ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಶ್ರೀ ಸಚ್ಚಿದಾನಂದ ಸರಸ್ವತಿ ಸ್ವಾಮಿಗಳವರು ಪರಮಾರ್ಥ ಚಿಂತನೆಯಡಿಯಲ್ಲಿ ಪರಮಾರ್ಥ ಸ್ವರೂಪ ಎಂಬ ವಿಭಾಗದಲ್ಲಿ ನೀಡಿರುವ ಶ್ರೀ ಕೃಷ್ಣ ಭಗವಂತನಿಗೆ ನಮಸ್ಕಾರ ಎಂಬ ಪ್ರಥಮ ಸಂದೇಶಕ್ಕೆ ಸ್ವಾಗತ. ಶ್ರೀಗಳವರು ಈ ಸಂದೇಶವನ್ನು ನೀಡಿದುದು 1946ರ ಸಮಯದಲ್ಲಿ. ಶ್ರೀ ಕೃಷ್ಣ ಭಗವಂತನಿಗೆ ನಮಸ್ಕಾರ. ವಾಚಕ ವೃಂದ, ಅಧ್ಯಾತ್ಮ ಪ್ರಕಾಶವೆಂಬ ನಮ್ಮ ಪತ್ರಿಕೆ ಕಣ್ಣಿಗೆ ಬೀಳುವುದೇ ನಿಂತು 2 ವರ್ಷಗಳಾದವು. ಆ 2 ವರ್ಷಗಳಲ್ಲಿ ಪ್ರಪಂಚವು ಎಷ್ಟು ಮಾರ್ಪಾಡುಗಳನ್ನು ಹೊಂದಿಬಿಟ್ಟಿರುತ್ತದೆ. ಭೂಮಂಡಲವೆಲ್ಲವನ್ನು ಆವರಿಸಿಕೊಂಡಿದ್ದ ಯುದ್ಧಾಗ್ನಿಯ ಜ್ವಾಲೆಯು ಈಗ ತಾನೇ ನಿಂತಿದೆ. ಯುದ್ಧದಲ್ಲಿ ಪಾತ್ರವನ್ನು ವಹಿಸಿದ್ದ ಕೆಲವು ರಾಷ್ಟ್ರಗಳು ನೆಲಕ್ಕುರುಳಿವೆ. ಇನ್ನು ಕೆಲವು ರಾಷ್ಟ್ರಗಳು ಜಯಶೀಲವೆಂದು ಹೇಳಿಕೊಳ್ಳುತ್ತಿವೆಯಾದರೂ ತಮ್ಮ ಜನ, ಧನ, ಆಹಾರ ಸಾಮಗ್ರಿ, ಸ್ಥಾನಮಾನಗಳು ಇವುಗಳನ್ನು ಅಮಿತವಾಗಿ ಕಳೆದುಕೊಂಡು ಸತ್ವಹೀನವಾಗಿವೆ. ಭೂಲೋಕದಲ್ಲಿ ಅಶಾಂತಿಯು ಇನ್ನೂ ಆರಿರುವುದೆಂದು ಹೇಳುವುದಕ್ಕೆ ಆಗುವಂತಿಲ್ಲ. ಬಹುಭಾಗಗಳ ಜನರಿಗೆ ಹೊಟ್ಟೆಗೆ ಅನ್ನವಾಗಲಿ, ಮೈಗೆ ಬಟ್ಟೆಯಾಗಲಿ ಸಾಕಾದಷ್ಟು ಸಿಕ್ಕುತ್ತಲಿಲ್ಲ. ರಾಜ್ಯಭಾರವನ್ನು ಹೊತ್ತಿರುವವರು ತಲೆಯ ಮೇಲೆ ಹೊರೆಯನ್ನು ಕೆಳಕಿಳಿಸಿ ಕೃತಕೃತ್ಯರಾದೇವೆಯೇ ಎಂದು ಹಾತುವರಿಯುತ್ತಿದ್ದಾರೆ. ಆದರೆ ಅವರ ಸ್ಥಾನವನ್ನು ಆಕ್ರಮಿಸುವುದಕ್ಕೆ ಬರುವವರು ಇದನ್ನು ಹೊರುವ ಸಾಮರ್ಥ್ಯವು ನಮಗಿದೆಯೇ ಎಂದು ತಮ್ಮನ್ನು ತಾವೇ ಕೇಳಿಕೊಳ್ಳುತ್ತಿದ್ದಾರೆ. ಇಂಥ ಪರಿಸ್ಥಿತಿಯಲ್ಲಿ ನಮಗೆ ಶ್ರೀ ಕೃಷ್ಣ ಭಗವಂತನಲ್ಲದೆ ಮತ್ತೆ ಯಾರು ಶರಣು? ಆತನ ಸ್ಮರಣೆಯಲ್ಲದೆ ಮತ್ತೆ ಯಾವುದು ತಾನೇ ನಮ್ಮನ್ನು ಪಾರು ಮಾಡೀತು? ನಮ್ಮಗಳಿಗೆ ಜೀವನವೆಂಬುದು ಈಗ ಒಂದು ದೊಡ್ಡ ಸಾಗರವಾಗಿದೆ. ಅದರ ಈಚೆಯ ದಡವನ್ನು ಬಿಟ್ಟು ನಾವು ಅದರೊಳಕ್ಕೆ ಧುಮುಕಿ ಬಿಟ್ಟಿರುತ್ತೇವೆ. ಸಾಗರದ ಆಳವು ಇಂತಿಷ್ಟೇ ಎಂಬುದು ಯಾರೊಬ್ಬರಿಗೂ ತಿಳಿಯದು. ಆಚೆಯ ದಡವನ್ನು ಯಾವಾಗ ಎಲ್ಲಿ ಕಾಣುವೆವು ಎಂಬುದು ಮನಸ್ಸಿಗೆ ಹೊಳೆಯುವ ಹಾಗಿಲ್ಲ. ನಮ್ಮ ಸುತ್ತಲೂ ಸಮುದ್ರದ ದೊಡ್ಡ ದೊಡ್ಡ ಅಲೆಗಳೇ ಗೋಚರಿಸುತ್ತಿರುವವು. ಎಷ್ಟೋ ಜನರಿಗೆ ತಮ್ಮಲ್ಲಿರುವ ಅಲ್ಪ ಸ್ವತ್ತಿಗೆ ರಕ್ಷಣೆಯೇನು ಎಂಬ ತಳಮಳವು ಹತ್ತಿಕೊಂಡಿರುತ್ತದೆ. ಗಲಭೆಯಲ್ಲಿ ನುಗ್ಗಿ ಸಿಕ್ಕಿದ್ದನ್ನು ಲೂಟಿ ಮಾಡಿಕೊಂಡು ಹೋಗಿ ಸುಖವಾಗಿ ಅನುಭವಿಸಿಕೊಂಡಿರೋಣವೆಂಬ ದುರಾಶೆಯು ಹಲವರನ್ನು ಆವರಿಸಿಕೊಂಡಿರುತ್ತದೆ. ಯಾರನ್ನಾದರೂ ವಂಚಿಸಿ ಹೇಗಾದರೂ ಮಾಡಿ ನಮಗೆ ಬೇಕಾದದ್ದನ್ನು ಸಂಪಾದಿಸಿಕೊಳ್ಳಬೇಕೆಂಬ ಹವಣಿಕೆಯವರು ಎಲ್ಲೆಲ್ಲಿಯೂ ಇರುವರೆಂಬ ಅಂಜಿಕೆಯು ನಮ್ಮನ್ನು ಹಿಡಿದುಕೊಂಡಿರುವುದು. ಹೀಗೆ ನಿರಾಶೆಯ ವಾತಾವರಣದಲ್ಲಿ ಸಿಕ್ಕಿರುವ ನಾವು ಈಗ ಏನು ಮಾಡಬೇಕು?
ದೇಹ ಬಲವಾಗಲಿ, ಜನ ಬಲವಾಗಲಿ, ಆಸ್ತಿಯ ಬಲವಾಗಲಿ, ತಿಳುವಳಿಕೆಯ ಬಲವಾಗಲಿ ನಮ್ಮನ್ನು ಪಾರು ಮಾಡೀತು ಎಂಬ ನಂಬಿಕೆಯು ಸಡಿಲವಾಗುತ್ತಿರುವ ಈ ಕಾಲಕ್ಕೆ ನಮಗೆ ಗತಿ ಯಾವುದು? ಭವಾಂಬೋಧಿ ನಿಮಗ್ನಾನಾಂ ಮಹಾಪಾಪೋರ್ಮಿಪಾತಿನಾಂ ನಗತಿರ್ಮಾನವಾನಾಂಚ ಶ್ರೀಕೃಷ್ಣ ಸ್ಮರಣಂ ವಿನ. ಸಂಸಾರವೆಂಬ ಕಡಲಿನಲ್ಲಿ ಮುಳುಗಿರುವ ಮಹಾಪಾಪಗಳೆಂಬ ಹೆದ್ದೆರೆಗಳ ಹೊಡೆತಕ್ಕೆ ಸಿಕ್ಕಿರುವ ಜನರಿಗೆ ಶ್ರೀಕೃಷ್ಣನ ಸ್ಮರಣೆಯ ಹೊರತು ಬೇರೆಯ ಗತಿ ಇರುವುದಿಲ್ಲ ಎಂಬ ಸ್ಕಾಂದ ಪುರಾಣದ ವಾಕ್ಯವನ್ನು ನಾವು ಸ್ಮರಿಸಿಕೊಳ್ಳಬೇಕು. ಸಂಸಾರದ ಕಡಲಿಗೆ ಆಳವು ಎಷ್ಟೆಂಬುದು ನಮಗೆ ತಿಳಿಯದೇ ಇರಬಹುದು. ನಮ್ಮ ಮೇಲೆ ಹಾಯ್ದು ಬರುತ್ತಿರುವ ಪಾಪದ ಹೆದ್ದೆರೆಗಳು ಅಮಿತವಾಗಿಯೂ ಇರಬಹುದು. ಆದರೇನು, ಇದಕ್ಕೆ ಅಂಜದಿರಿ. ಶ್ರೀಕೃಷ್ಣ ಸ್ಮರಣೆ ಎಂಬ ಉತ್ತಮವಾದ ಉಪಾಯ ಹೊಂದಿರುವುದು. ಅದರಿಂದ ಈ ಆಳವಾದ ಕಡಲೆ ಕಾಲು ಹೊಳೆಯಾಗುವುದು. ಲೆಕ್ಕವಿಲ್ಲದ ಇದರ ಅಲೆಗಳು ತಮ್ಮ ಕರಾಳ ರೂಪವನ್ನು ಮರೆಮಾಡಿಕೊಳ್ಳುವವು. ಜೀವನವು ಸುಪಥವಾಗುವುದು. ಈಗ ನಮಗೆ ಹಗೆಗಳಾಗಿ ವಂಚಕರಾಗಿ ಕಾಣುವವರೇ ನೆಚ್ಚಿನ ಗೆಳೆಯರಾಗುವರು. ಎಲ್ಲೆಲ್ಲಿಯೂ ನಿರಾಶೆಯೇ ಕಾಣುತ್ತಿರುವ ನಿಮ್ಮ ಸುತ್ತುವಳೆಯವು ಸುಖಮಯವಾಗಿ ಸ್ವಾಗತವನ್ನು ಕೊಡುವುದು. ನೀವು ಯಾವ ಕಾರ್ಯವನ್ನು ಕೈಗೊಂಡರೂ ಹೂವಿನ ಸರವನ್ನು ಎತ್ತಿದಷ್ಟು ಹಗುರವಾಗಿ ಅದು ಕೈಗೂಡುವುದು. ಇನ್ನೊಂದು ವಿಷಯ, ಮಾನವರಾದ ನಾವುಗಳು ಸ್ವಭಾವದಿಂದಲೇ ಮರ್ತ್ಯರು. ಹಸಿವು ನೀರಡಿಕೆಗಳ ತಾಪವು ಹೆಚ್ಚಿದರೆ ಸಾವು, ಉಂಡನ್ನವು ಅಥವಾ ಕುಡಿದ ನೀರು ಹೆಚ್ಚಾದರೆ ಸಾವು, ಕಾಡಿನಲ್ಲಿ ಹುಲಿ, ಕರಡಿ, ಸಿಂಹ ಮುಂತಾದ ಹಿಂಸ್ರ ಮೃಗಗಳು ಮೈಮೇಲೆ ಬಿದ್ದರೆ ಸಾವು, ಊರಿನಲ್ಲಿ ಕಳ್ಳರು, ಕಾಕರು ಅಥವಾ ದುರಾಶೆಯ ದರೋಡೆಯವರು ಇಲ್ಲವೇ ದಾಳಿಯಿಡುವ ದಂಡಿನವರು ನುಗ್ಗಿದರೆ ಸಾವು, ಮೈಯಲ್ಲಿ ಬಿರುಸಾದ ಬೇನೆಯು ಕಾಣಿಸಿಕೊಂಡರೆ ಸಾವು, ಆರೋಗ್ಯವಾಗಿದ್ದರೂ ಏನಾದರೂ ಅಪಾಯದಿಂದ ಅಥವಾ ಆಯಸ್ಸು ಮುಗಿದದ್ದರಿಂದ ಸಾವು, ಕ್ಷಾಮ ಡಾಮರಗಳು, ಯುದ್ಧಗಳು, ಕಡಲು ಮೇರೆದಪ್ಪುವುದು, ನೆಲ ಗುಡುಗುವುದು ಮುಂತಾದ ಉತ್ಪಾತಗಳು ಇವುಗಳು ಬಂದೊದಗಿದರಂತೂ ಸಾವು. ಯಾವಾಗ ಎಷ್ಟು ಜನರಿಗೆ ಒಮ್ಮೆಗೆ ಈ ಸಾವು ಕಾಣಿಸಿಕೊಳ್ಳುವುದೋ ಯಾರು ತಾನೇ ಬಲ್ಲರು. ಸಂಸಾರದಲ್ಲಿ ಮೈ ನೋವು, ಮನಸ್ಸಿನ ನೋವು ಬೇಡ ಬೇಡವೆಂದರೂ ಹೇಗೆ ಕಾಣಿಸಿಕೊಳ್ಳುತ್ತಿರುವವೋ ಹಾಗೆಯೇ ಸಾವು ಬೇಡ ಎಂದು ಎಷ್ಟೇ ಅಂಜಿಕೊಂಡು ಎಲ್ಲಿಯೇ ಅವಿತುಕೊಂಡಿರಲಿ, ಮೃತ್ಯುವು ಹೆಡತಲೆಯಲ್ಲಿಯೇ ಕಾಣಿಸಿಕೊಳ್ಳುತ್ತಿರುವನು. ಇಂಥ ಮೃತ್ಯುವಿನ ಆಕ್ರಮಣದ ಭೀಕರ ಕೃತ್ಯದಿಂದ ನಮ್ಮನ್ನು ಪಾರು ಮಾಡುವವರಾದರೂ ಯಾರು?
ಜೀವ ವಿಮೆಯ ಕಂಪನಿಯವರು ನಾವು ಸತ್ತರೆ ನಮ್ಮ ವಾರಸುದಾರರಿಗೆ ಹಣವನ್ನು ಸಲ್ಲಿಸುವೆವೆಂದು ಭರವಸೆ ಕೊಡುತ್ತಾರೆ. ಆದರೆ ಸಾವಿನ ವಿಮೆಯ ಕಂಪನಿಯು ತಾನೇ ಎಲ್ಲಿರುವುದು? ಇದು ಆಲದೆ ಸತ್ತ ಬಳಿಕ ನಾವು ಯಾವ ಲೋಕಕ್ಕೆ ಹೋಗುವೆವೋ, ಮತ್ತೆ ಯಾವ ಜನ್ಮವನ್ನು ಪಡೆಯುವೆವೋ ಹೇಳಬಲ್ಲವರು ಯಾರಿದ್ದಾರೆ? ಈ ಲೋಕದಲ್ಲಿ ವಾಸಕ್ಕೆ ಕಟ್ಟಡಗಳನ್ನು ಕಟ್ಟಿಕೊಳ್ಳುವವರಿಗೆ ಸಹಾಯ ಮಾಡಲು ಗೃಹ ನಿರ್ಮಾಣ ಸಂಘಗಳು ಏರ್ಪಟ್ಟಿರುತ್ತವೆ. ಆದರೆ ಸತ್ತ ಬಳಿಕ ಜನರು ವಾಸ ಮಾಡುವುದಕ್ಕೆ ಅನುಕೂಲವಾದ ಶರೀರ ಗೃಹಗಳನ್ನು ಕಟ್ಟಿಕೊಳ್ಳುವುದಕ್ಕೆ ಸಹಾಯಕವಾಗಿರುವ ಸಂಘಗಳು ಎಲ್ಲಿರುವವು? ಇಂಥ ಯೋಚನೆಯ ತೆರೆಗಳು ತಲೆದೋರಿರುವಾಗ ನಾವು ಎದೆಗೆಡದಂತೆ ಧೈರ್ಯವನ್ನು ಕೊಡುವ ಋಷಿವಾಕ್ಯವೊಂದುಂಟು. ಮೃತ್ಯುಕಾಲೇಪಿ ಮರ್ತ್ಯಾನಾಂ ಪಾಪಿನಾಂ ತದನಿಚ್ಛತಾವ ಗಚ್ಚತಾಂ ನಾಸ್ತಿ ಪಾತೇಯಂ ಶ್ರೀಕೃಷ್ಣಾನುಸ್ಮರಣಂ ವಿನ. ಪಾಪಗಳನ್ನೇ ಮಾಡುತ್ತಿರುವ ಈ ಲೋಕವನ್ನು ಬಿಟ್ಟು ತೆರಳುವುದು ನಮಗೆ ಬೇಡವಾದರೂ ಎಲ್ಲವನ್ನು ಬಿಟ್ಟು ತಾವರಿಯದೆಡೆಗೆ ಹೊರಟೇ ಹೋಗಬೇಕಾಗಿರುವ ಮರ್ತ್ಯರಿಗೆ ಶ್ರೀಕೃಷ್ಣನ ಸ್ಮರಣೆಯನ್ನು ಬಿಟ್ಟರೆ ಮತ್ತೆ ಯಾವ ದಾರಿಯ ಬುತ್ತಿಯೂ ಇರುವುದಿಲ್ಲ. ಮೃತ್ಯುವೆಂಬ ಹೆಬ್ಬಾವಿನ ವಿಷದ ಹಲ್ಲನ್ನು ಮುರಿಯುವುದಕ್ಕೆ ಶ್ರೀಕೃಷ್ಣಾನುಸ್ಮರಣವೇ ಉಪಾಯವು. ಸಾವಿನ ನಿರೀಕ್ಷಣೆಯ ಅಂಜಿಕೆಯಿಂದ ಬದುಕಿರುವಾಗಲೇ ಸಾವಿರಾರು ಸಲ ಸತ್ತ ಸಂಕಟವನ್ನು ಅನುಭವಿಸುವ ಮನೋರೋಗವನ್ನು ಪರಿಹರಿಸಿಕೊಳ್ಳುವುದಕ್ಕೆ ಶ್ರೀಕೃಷ್ಣಾನುಸ್ಮರಣವೇ ಉಪಾಯವು. ಪಾಪ ಕರ್ಮದ ಪರಿಪಾಕದಿಂದ ಪರಲೋಕದಲ್ಲಿ ಅಥವಾ ಮರುಹುಟ್ಟಿನಲ್ಲಿ ದುಃಖವನ್ನು ಅನುಭವಿಸುವ ಯಾತನಾ ಶರೀರವು ನಿರ್ಮಾಣವಾಗದಂತೆ ತಡೆಯುವುದಕ್ಕೆ ಈ ದೇಹದಲ್ಲಿ ಇರುವಾಗಲೂ ಅದನ್ನು ಬಿಟ್ಟು ತೆರಳುವಾಗಲೂ ಆನಂದದ ಅಮೃತದ ಮಡುವಿನಲ್ಲಿ ಹಾಯಾಗಿ ಈಜಾಡುವುದಕ್ಕೂ ಶ್ರೀಕೃಷ್ಣಾನುಸ್ಮರಣವೇ ಉಪಾಯವು. ಇಲ್ಲಿ ಶ್ರೀಕೃಷ್ಣನೆಂದರೆ ಯಾರು? ಆತನ ಸ್ಮರಣೆಯನ್ನು ಹೇಗೆ ಮಾಡಬೇಕು? ಆ ಸ್ಮರಣೆಯಿಂದ ಸಂಸಾರದ ದುಃಖಗಳು ಹೇಗೆ ತೊಲಗುವವು? ಈ ಪ್ರಶ್ನೆಗಳಿಗೆ ನಾವು ಉತ್ತರವನ್ನು ಮೊದಲು ಕಂಡುಕೊಳ್ಳಬೇಕು. ಏಕೆಂದರೆ ಈ ವಿಷಯದಲ್ಲಿ ಈಗ ಭಾರಿ ಭಾರಿಯ ತಪ್ಪು ಕಲ್ಪನೆಗಳು ನಮ್ಮನ್ನು ಪೀಡಿಸುತ್ತಿರುವವು. ಕೃಷ್ಣ ಜನ್ಮಾಷ್ಟಮಿಯು ವರ್ಷ ವರ್ಷವೂ ಬಂದು ಹೋಗುತ್ತಿದೆ. ಆದರೆ ಅದು ನಮ್ಮಗಳಲ್ಲಿ ಉಂಡೆ, ಚಕ್ಕಲಿ, ಕೋಡುಬಳೆ, ಕೋಸಂಬರಿ ಮುಂತಾದ ತಿಂಡಿಗಳನ್ನು ನೆನಪಿಗೆ ತರುವ ಹಬ್ಬವಾಗಿ ಬಿಟ್ಟಿರುತ್ತದೆ. ಕೃಷ್ಣನೆಂದರೆ ದ್ವಾಪರಯುಗದಲ್ಲಿ ವಸುದೇವನ ಮಗನಾಗಿ ಹುಟ್ಟಿ ನಂದಗೋಕುಲದಲ್ಲಿ ಬೆಳೆದು ಗೋಪ ಗೋಪಿಯರೊಡನೆ ಬಾಲಲೀಲೆಯನ್ನು ಅನುಭವಿಸಿ ಕಂಸನನ್ನು ಕೊಂದು ಕೌರವರನ್ನು ಕೊಲ್ಲಿಸಿ ಪಾಂಡವರಿಗೆ ರಾಜ್ಯವನ್ನು ಕೊಡಿಸಿ ಯಾದವರ ನಾಶಕ್ಕೆ ಹಂಚಿಕೆಯನ್ನು ಮಾಡಿ ತನ್ನ ಈ ಲೋಕದ ವ್ಯಾಪಾರವನ್ನು ಕೊನೆಗೊಳಿಸಿದ ಒಂದಾನೊಂದು ವ್ಯಕ್ತಿ ಎಂಬ ನಮ್ಮಗಳ ಭಾವನೆ.
ಇಂಥದ್ದೊಂದು ವ್ಯಕ್ತಿಯನ್ನು 5000 ವರ್ಷಗಳಾದ ಮೇಲೆ ನೆನಪಿಗೆ ತಂದುಕೊಳ್ಳುವುದರಿಂದ ಸಂಸಾರ ಸಾಗರವನ್ನು ದಾಟುವ ಮಾರ್ಗವಾಗಲಿ, ಮರಣದ ಅಂಜಿಕೆಯು ತಪ್ಪುವ ಬಗೆಯಾಗಲಿ, ಪರಲೋಕಕ್ಕೆ ಪಾಥೇಯವಾಗಲಿ ಸಿಕ್ಕುವುದೆಂದು ಯೋಚಿಸುವುದು ತೀರಾ ಹಾಸ್ಯಾಸ್ಪದವೆಂಬುದನ್ನು ಹೇಳಬೇಕಾಗಿಯೇ ಇಲ್ಲ. ಆದರೆ ವ್ಯಾಸಾದಿ ಮಹರ್ಷಿಗಳು ವರ್ಣಿಸಿರುವ ಶ್ರೀಕೃಷ್ಣ ಸ್ವರೂಪವು ಹೇಗಿರುವುದು? ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣನೇ ಹೇಳಿಕೊಂಡಿರುವ ಆತನ ಸ್ವರೂಪವು ಯಾವುದು? ಅದನ್ನು ನೋಡೋಣ. ಅಜೋಪಿ ಸನ್ನವ್ಯಯಾತ್ಮ ಭೂತಾನಾಮೀಶ್ವರೋಪಿ ಸನ್ ಪ್ರಕೃತಿಂ ಸ್ವಾಮಧಿಷ್ಠಾಯ ಸಂಭವಾಮ್ಯಾತ್ಮಮಾಯಯ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಜನ್ಮ ಕರ್ಮ ಚ ಮೇ ದಿವ್ಯಮೇವಂ ಯೋ ವೇತ್ತಿ ತತ್ವತಃ ತ್ಯಕ್ತ್ವಾ ದೇಹಂ ಪುನರ್ಜನ್ಮ ನಯತಿ ಮಾಮೇತಿ ಸೋರ್ಜುನ. ನಾನು ಜನ್ಮರಹಿತನು, ವ್ಯಯವಾಗದ ಸ್ವರೂಪವುಳ್ಳವನು, ಭೂತಗಳೆಲ್ಲಕ್ಕೂ ಈಶ್ವರನು. ಇಂಥ ಸ್ವರೂಪದವನಾದರೂ ನನ್ನ ಪ್ರಕೃತಿಯನ್ನು ವಶದಲ್ಲಿಟ್ಟುಕೊಂಡು ನನ್ನ ಮಾಯೆಯಿಂದ ಹುಟ್ಟುತ್ತಿರುವೆನು. ಯಾವ ಯಾವಾಗ ಧರ್ಮವು ಮಂಕಾಗುವುದೋ, ಅಧರ್ಮವು ಎದ್ದುಕೊಳ್ಳುವುದೋ, ಆಗ ನನ್ನನ್ನು ನಾನು ಹೊರಕ್ಕೆ ತಂದುಕೊಳ್ಳುವೆನು. ಸಾಧುಗಳನ್ನು ಎಲ್ಲ ಬಗೆಯಿಂದಲೂ ಕಾಪಾಡುವುದಕ್ಕೂ, ಪಾಪಿಗಳನ್ನು ನಾಶಗೊಳಿಸುವುದಕ್ಕೂ, ಧರ್ಮವನ್ನು ನೆಲನಿಲ್ಲಿಸುವುದಕ್ಕೂ ಯುಗ ಯುಗದಲ್ಲಿಯೂ ಉಂಟಾಗುತ್ತಿರುವೆನು. ನನ್ನ ದಿವ್ಯ ಜನ್ಮವನ್ನು ಕರ್ಮವನ್ನು ಹೀಗೆಂದು ಯಾವನು ಅದು ಇದ್ದಂತೆಯೇ ಅರಿತುಕೊಳ್ಳುವನೋ ಅವನು ದೇಹವನ್ನು ಬಿಟ್ಟ ಬಳಿಕ ಮತ್ತೆ ಜನ್ಮವನ್ನು ಪಡೆಯುವುದಿಲ್ಲ, ನನ್ನನ್ನೇ ಸೇರುತ್ತಾನೆ. ಶ್ರೀಕೃಷ್ಣನ ಸ್ವರೂಪವನ್ನು ಇಲ್ಲಿ ವರ್ಣಿಸಿರುವ ಬಗೆಯನ್ನು ಸ್ವಲ್ಪ ಮನಸ್ಸಿನಲ್ಲಿ ಹೊರಲಾಡಿಸೋಣ. ಶ್ರೀಕೃಷ್ಣನ ಸ್ವರೂಪವು ಅವ್ಯಯವು. ಅದು ತನ್ನಿಂದಲೇ ಆಗಲಿ ಮತ್ತೊಂದರಿಂದಾಗಲಿ ಸವೆಯುವುದಲ್ಲ, ನಾಶವಾಗುವುದಲ್ಲ. ಅವನು ಅಜನು, ಜನ್ಮವೆಂಬ ಮೊಟ್ಟ ಮೊದಲನೆಯ ವಿಕಾರವೂ ಇಲ್ಲದವನು. ವಸ್ತುವು ಹುಟ್ಟಿದ ಮೇಲಲ್ಲವೇ ಅದರಲ್ಲಿ ಬೆಳೆಯುವುದು, ಮಾರ್ಪಡುವುದು, ಸೊರಗುವುದು ಮುಂತಾದ ವಿಕಾರಗಳು ಉಂಟಾಗಿ ಅದು ಸವೆದು ಹೋಗುತ್ತದೆ. ಆದರೆ ಯಾವುದು ಹುಟ್ಟಿಯೇ ಇಲ್ಲವೋ ಅದು ಅವಯವಗಳಿಂದಾಗಲಿ ಗುಣಗಳಿಂದಾಗಲಿ ಮತ್ತೆ ಏತರಿಂದಲೇ ಆಗಲಿ ಬೆಳೆಯುವುದು, ಕೃಶವಾಗುವುದು ಅಸಂಭವ. ಶ್ರೀಕೃಷ್ಣನು ಅಜನಾಗಿರುತ್ತಾನೆ. ಆದ್ದರಿಂದ ಅವನಲ್ಲಿ ವಿಕಾರವನ್ನಾಗಲಿ ನಾಶವನ್ನಾಗಲಿ ಕಲ್ಪಿಸುವಂತಿಲ್ಲ. ಇಷ್ಟೇ ಅಲ್ಲ, ಅವನು ಎಲ್ಲ ಭೂತಗಳಿಗೂ ಈಶ್ವರನು. ಭೂತಗಳು ಎಂದರೆ ಇರುವ ವಸ್ತುಗಳು, ಜಡ ವಸ್ತುಗಳು, ಚೇತನ ವಸ್ತುಗಳು. ಅವು ಎಲ್ಲಿ ಯಾವ ಕಾಲದಲ್ಲಿ ಇದ್ದರೂ ಅನೀಶ್ವರವಾಗಿರುತ್ತವೆ.
ಅಸ್ವತಂತ್ರವಾಗಿರುತ್ತವೆ. ಭೂತವೆಂಬ ಹೆಸರಿನಿಂದ ಕರೆಯಿಸಿಕೊಳ್ಳುವ ವಸ್ತು ಎಷ್ಟೇ ಮಹತ್ವದ್ದಾಗಿರಲಿ, ಅದು ಒಂದು ಕಾಲದಲ್ಲಿ ಒಂದು ದೇಹದಲ್ಲಿ ಹುಟ್ಟಿ ಕಾರ್ಯಕಾರಣ ನಿಯಮಕ್ಕೆ ಒಳಪಟ್ಟು ಅಸ್ವತಂತ್ರವಾಗಿಯೇ ಬಾಳಬೇಕು. ದೇಶ ಕಾಲಗಳ ಅಳತೆಗೆ ಸಿಕ್ಕಿರುವ ವಸ್ತುವು ಕಡೆಗೆ ದೇಶ ಕಾಲಗಳ ಆಸರೆಯಲ್ಲಿಯೇ ಕಣ್ಮರೆಯಾಗಬೇಕು. ಹೀಗೆ ಹುಟ್ಟಿ ಬೆಳೆದು ಮಾರ್ಪಟ್ಟು ಮೈಗೆರೆಯುವುದನ್ನು ವಸ್ತುಗಳು ತಮ್ಮ ಧರ್ಮವಾಗಿರಲೆಂದು ತಾವೇ ಆರಿಸಿಕೊಂಡಿರುವುದಿಲ್ಲ. ತಾವು ಬೇಡವೆಂದರೂ ಯಾವುದೋ ಒಂದು ನಿಯಮಕ್ಕೆ ಕಟ್ಟುಬಿದ್ದು ಅವಶ್ಯವಾಗಿ ಸೂತ್ರದ ಬೊಂಬೆಗಳಂತೆ ಧರಿಸಿರುವ ವೇಷವದು. ಅವುಗಳ ಆಟಕ್ಕೆಲ್ಲ ಸೂತ್ರಧಾರನಾಗಿ ತೋರಿ ಆಡಿ ಕಣ್ಮರೆಯಾಗುವ ಬೊಂಬೆಗಳ ಹಿಂದು ಮುಂದನ್ನು, ಆಗು ಹೋಗುಗಳನ್ನು, ಸ್ವರೂಪವನ್ನು, ಸ್ಥಿತಿಯನ್ನು, ಪ್ರವೃತ್ತಿಯನ್ನು ಗೊತ್ತುಪಡಿಸುತ್ತಿರುವ ಶಕ್ತಿಯೇ ಈಶ್ವರನು, ಅವನೇ ಶ್ರೀಕೃಷ್ಣನು. ಹೀಗೆ ಶ್ರೀಕೃಷ್ಣನು ಯಾವ ಕಾಲದ ಕಟ್ಟು ಇಲ್ಲದ, ಯಾವ ದೇಶದ ಕಟ್ಟು ಇಲ್ಲದ, ಯಾವ ಕಾರ್ಯಕಾರಣದ ಕಟ್ಟು ಇಲ್ಲದ ತತ್ವವಾಗಿರುವುದರಿಂದ ಅವನಿಗೆ ಒಂದು ದೇಶದಲ್ಲಿ, ಒಂದು ಕಾಲದಲ್ಲಿ, ಒಂದು ನಿಯಮದಿಂದ ಜನ್ಮವಾಗುವ ಹಾಗಿಲ್ಲ. ಆಟದ ಬೊಂಬೆಯಂತೆ ಮತ್ತೊಬ್ಬರ ವಶವಾಗಿ ಕುಣಿದಾಡುವುದೆಂಬ ಕರ್ಮವು ಅವನಿಗೆ ಇಲ್ಲ. ಕಾಲ ದೇಶಗಳ ಕಟ್ಟಿಗೆ ಒಳಪಟ್ಟಿರುವ ಪಾಪ ಪುಣ್ಯಗಳೆಂಬ ಕರ್ಮಗಳನ್ನು ಮಾಡಿ ಅವುಗಳ ಫಲವನ್ನು ಉಣ್ಣುವುದಕ್ಕಾಗಿ ಮತ್ತೆ ಮತ್ತೆ ಶರೀರಗಳನ್ನು ಅವಶರಾಗಿ ಧರಿಸುತ್ತಿರುವ ನಮ್ಮಗಳ ಮನಸ್ಸಿಗೆ ಪರಮಾರ್ಥವನ್ನು ಮನದಟ್ಟು ಮಾಡಿಕೊಟ್ಟು ನಮ್ಮನ್ನು ತನ್ನ ಆನಂದ ಸ್ವರೂಪದ ಕಡೆಗೆ ಸೆಳೆದುಕೊಳ್ಳುವುದಕ್ಕಾಗಿ ಆತನು ಯಾವಾಗಲೆಂದರೆ ಆಗ, ಎಲ್ಲಿ ಎಂದರೆ ಅಲ್ಲಿ, ಹೇಗೆ ಎಂದರೆ ಹಾಗೆ, ಯಾವ ರೂಪದಿಂದ ಎಂದರೆ ಆ ರೂಪದಿಂದ, ಯಾವ ಕಾರ್ಯ ಕಾರಣದ ನಿಯಮಕ್ಕೂ ಒಳಪಡದೆ ದಿವ್ಯವಾದ ಜನ್ಮಗಳನ್ನು ತನ್ನ ಸ್ವಾತಂತ್ರ್ಯದಿಂದಲೇ ತಳೆಯುತ್ತಿರುವನು. ಇದೇ ಆತನ ಅವತಾರವು. ಜನ್ಮವಿಲ್ಲದೆ ಜನಿಸುವ, ಕರ್ಮದ ಕಟ್ಟಿಲ್ಲದೆ ಕರ್ಮಗಳನ್ನು ಮಾಡುವ ಆ ಭಗವಂತನ ಈ ಲೀಲೆಯು ಎಲ್ಲರನ್ನೂ ಸ್ವಭಾವದಿಂದಲೇ ತನ್ನ ಕಡೆಗೆ ಎಳೆದುಕೊಳ್ಳುವುದು. ಮಾಯಾವಿಯೊಬ್ಬನು ಒಂಟಿಗನಾಗಿ ಬಂದು ನೋಟಕರಿಗೆ ಕಾಣುವಂತೆ ಅನ್ನ, ವಸ್ತ್ರ, ಕ್ರೀಡಾಮೃಗಗಳು, ಸುಂದರವಾದ ಪಕ್ಷಿಗಳು, ವಾಹನಗಳು, ದಾಸದಾಸಿಯರು, ದಿವ್ಯ ಭವನಗಳು, ಉದ್ಯಾನಗಳು, ಹೂ ಹಣ್ಣುಗಳ ವೃಕ್ಷಗಳು ಮುಂತಾದ ದೃಶ್ಯಗಳನ್ನು ಕ್ಷಣ ಮಾತ್ರದಲ್ಲಿ ನಿರ್ಮಿಸಿ ಎಲ್ಲರನ್ನೂ ಬೆರಗುಗೊಳಿಸುವಂತೆ ಈ ಮಹಾಮಾಯಾವಿಯಾದ ಶ್ರೀಕೃಷ್ಣನು ಚರಾಚರ ಪ್ರಪಂಚವೆಲ್ಲವನ್ನು ತನ್ನ ಅಚಿಂತ್ಯದ್ಭುತ ಶಕ್ತಿಯಿಂದ ನಿರ್ಮಿಸಿ ಇದರೊಳಗೆ ವಿವಿಧ ಭೋಗ ವಸ್ತುಗಳನ್ನು ಇಟ್ಟು ಅನಂತವಾದ ಆಕಾರಗಳ ಶರೀರದಲ್ಲಿ ಬಗೆ ಬಗೆಯಾದ ಜೀವರುಗಳು ಇಡೀ ಜಗತ್ತಿನ ತಿರುಳಾಗಿರುವ ಆ ಶ್ರೀಕೃಷ್ಣನ ಸ್ವರೂಪವನ್ನು ಮರೆತು ಶರೀರಾದಿಗಳೇ ತಾವು ಎಂಬ ಭ್ರಾಂತಿಯಿಂದ ಧರ್ಮವನ್ನು ಬಿಟ್ಟು ಅಧರ್ಮವನ್ನು ಆಚರಿಸಿ ಅದರ ದುಷ್ಫಲವಾಗಿ ಬಗೆ ಬಗೆಯಾದ ದುಃಖಗಳಿಗೆ ಪಕ್ಕಾಗಿರುವರು. ಅಂಥವರನ್ನು ಉದ್ಧಾರ ಮಾಡುವುದಕ್ಕಾಗಿ ತನ್ನ ಮಾಯಾಶಕ್ತಿಯಿಂದ ಅತ್ಯದ್ಭುತ ಲೀಲಾ ರೂಪವಾಗಿರುವ ನಾಮರೂಪ ಕರ್ಮಗಳನ್ನು ಪ್ರಕಟಿಸುವ ದಿವ್ಯ ದೇಹಗಳನ್ನು ಹೊರತೋರಿಸಿಕೊಂಡು ಎಲ್ಲರನ್ನೂ ಧರ್ಮಪರರನ್ನಾಗಿ ಮಾಡಿ ಭಕ್ತಿ ವೈರಾಗ್ಯಗಳನ್ನು ತತ್ವ ಪರಮಾತ್ಮವನ್ನು ಕೊಟ್ಟು ಅನುಗ್ರಹಿಸುತ್ತಿರುವನು. ಇಂಥ ಶ್ರೀಕೃಷ್ಣ ಪರಮಾತ್ಮನನ್ನು ನಾವು ನೆನಪಿಗೆ ತಂದುಕೊಂಡ ಹಾಗೆಲ್ಲ ಅಮಂಗಲವಾಗಿರುವ ದೇಹ ವಾಸನೆಯು ಸಡಿಲವಾಗುವುದು, ಸ್ವಾರ್ಥ ಬುದ್ಧಿಯು ಅತ್ತ ಸರಿಯುವುದು, ವಿಷಯಗಳ ದುರಾಸೆಯ ಹುಟ್ಟಡಗುವುದು, ದುಷ್ಕರ್ಮಗಳನ್ನು ಮಾಡಿ ದುರಂತವಾದ ದುಃಖಗಳಿಗೆ ಈಡಾಗುವ ಹಂಬಲು ಹರಿದು ಹೋಗುವುದು. ಈ ಲೋಕದಲ್ಲಿ ಸುಖ ಜೀವನದ ಸುಮ್ಮಾನವು ಸುಳಿದಾಡುವುದು, ಪರಲೋಕದಲ್ಲಿ ಸದ್ಗತಿಯಾಗುವುದಕ್ಕೆ ಧರ್ಮದ ಬುತ್ತಿಯು ಗಂಟಾಗುವುದು. ಎಲ್ಲೆಲ್ಲಿಯೂ ಮಂಗಲ ಸ್ವರೂಪನಾದ ಶ್ರೀಕೃಷ್ಣನ ಸ್ವರೂಪವನ್ನೇ ಕಾಣುತ್ತಾ ಆನಂದದಲ್ಲಿ ತಾನು ಮುಳುಗಿ ಇತರರಿಗೂ ಮಾರ್ಗದರ್ಶಕರಾಗುವ ಸುಯೋಗವು ಲಭಿಸುವುದು. ಶ್ರೀಕೃಷ್ಣ ಪರಮಾತ್ಮನ ಅನುಗ್ರಹದಿಂದ ನಮ್ಮಗಳಿಗೆಲ್ಲ ಆ ಫಲವು ಲಭಿಸಲೆಂದು ಹಾರೈಸೋಣ. ಶ್ರೀಕೃಷ್ಣ ಭಗವಂತನಿಗೆ ನಮಸ್ಕಾರ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.